ಈಗ ಚೈನಾದವರ ಸಾಂಸ್ಕೃತಿಕ ಕಾರ್ಯಕ್ರಮ ಅದನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ನಾವೀಗ ಇರೋದು ಗೋಬಿ ಡಿಸರ್ಟ್, ಗೋಬಿ ಮರುಭೂಮಿ ಹತ್ರ ಇದ್ದೇವೆ. ನಿನ್ನೆ ಮೊನ್ನೆ ಎಲ್ಲ ಚಳಿ ಇತ್ತು, ತುಟಿ ಎಲ್ಲ ಒಡೆದು ಒಡೆದೋಗಿದೆ, ತುಟಿ ಮುಖ ಎಲ್ಲ ಮುಖ ಎಲ್ಲ ಒಡೆದು ಕಪ್ ಕಪ್ಪಾಗಿ ಹೋಗಿದೆ. ಈಗ ಹೊರಡ್ತಾ ಇದ್ದೇವೆ. ಪ್ರೇರಣಮ್ಮ ಹೊರಡುವ? ಶ್ರೀನಿವಾಸಣ್ಣ ಎಲ್ಲ ಇದ್ರಲ್ಲ, ಇಲ್ಲೇ ಎಲ್ಲ ಇದ್ರು, ಈಗಷ್ಟೇ ನನ್ನ ಹತ್ರ ಹೇಳಿದ್ರು ಬೇಗ ರೆಡಿ ಆಗು ಅಂತ.
都凝结在这壁画和雕像。
ಇದು ನೋಡಿ ಚೈನೀಸ್ನ ಸಾಂಸ್ಕೃತಿಕ ಕಾರ್ಯಕ್ರಮ, ಹೇಗೆ ಹುಟ್ಟಿತು ಈ ದೇಶ, ಏನು ಎಷ್ಟು ಜನ ಬಲಿದಾನ ಮಾಡಿದ್ರು, ಅದೆಲ್ಲದರ ಬಗ್ಗೆ ಇಲ್ಲಿ ತೋರಿಸ್ತಾರೆ.
僧人们向东广场走去。将军此时
ಇಲ್ಲಿ ಏನಂದ್ರೆ ಕೂತಿರೋ ಆಡಿಯನ್ಸ್ ಸೀಟ್ ಎಲ್ಲ ರೊಟೇಟ್ ಆಗ್ತದೆ. ಈ ಒಂದು ಕತೆ ಮುಗಿದ ಮೇಲೆ ಈಗ ಇನ್ನೊಂದು ಕತೆ ಇಲ್ಲಿ ಪ್ರಾರಂಭ ಆಗುತ್ತೆ.
莫非追赶上和亲队伍。
ಆ, ತುಂಬಾ ಒಳ್ಳೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ್ರ ಇದು.
ಭಾಳ ಭಾಳ ಒಂದು ಅದ್ಭುತವಾದ ಕಾರ್ಯಕ್ರಮ. ಈ ಪ್ರೇಕ್ಷಕರ ಚಾವಡಿ ಏನ್ ನೋಡ್ತಾ ಇದ್ದೀರಾ, ಇದು ಕೂಡ ಇಲ್ಲೆಲ್ಲ ಬರುತ್ತೆ, ಮೂವ್ ಆಗತ್ತೆ, ಅದು ಚಲಿಸುತ್ತೆ, ಅದು ಎಲ್ಲಿ ಬರುತ್ತೆ, ಅದ್ರೊಳಗೆ ಹೋಗುತ್ತೆ. ಸಚ್ ಅಮೇಝಿಂಗ್ ಅಮೇಝಿಂಗ್ ಶೋ ಮಾತ್ರ. ಈಗ ನಾನು ಚೈನಾದ ಡಾಂಗ್ ಯಾಂಗ್ ಅನ್ನುವಂಥ ಸಿಟಿಲಿದ್ದೇನೆ. ಇದಂದ್ರೆ ಹಳೆಯ ಸಿಟಿ ಇದು, ಆಯ್ತಾ. ನೋಡಿ ತುಂಬ ಚಂದ ಉಂಟು ಇದು, ಲೈಟಿಂಗ್ಸ್ ಎಲ್ಲ ಹಿಂದ್ಗಡೆ. ಹ್ಮ್ ಇದಂದ್ರೆ ಮುಂಚೆ ಹತ್ತಿ ಬಟ್ಟೆ ಎಲ್ಲ ತುಂಬ ವ್ಯಾಪಾರ ವಹಿವಾಟು ಮಾಡ್ತಿದ್ರಂತೆ. ಆ ಕಡೆ ಸಿಲ್ಕ್ ರೋಡಿಂದ ಬರೋರೆಲ್ಲ ತುಂಬ ಹತ್ತಿ ಬಟ್ಟೆಗಳ ವ್ಯಾಪಾರ ವ್ಯವಹಾರ ಇಲ್ಲಿ ನಡೀತಾ ಇತ್ತಂತೆ. ಈಗ ನೋಡಕ್ ಹೋದ್ರೆ ನಿಮ್ಗೆ ಎಲೆಕ್ಟ್ರಾನಿಕ್ ಗೂಡ್ಸ್ ಎಲ್ಲ ತುಂಬ ಚೀಪಲ್ಲಿ ಸಿಗ್ತಾ ಇದೆ ಇಲ್ಲಿ, ತುಂಬ ಚೀಪಲ್ಲಿ. ಮತ್ತೆ ಅದರದ್ದೇ ಒಂದು ದೊಡ್ಡ ಮಾರ್ಕೆಟ್ ಇದೆ ಇಲ್ಲಿ, ಆಯ್ತಾ. ಓಕೆ, ಈಗ ಸುಮ್ಮನೆ ಹೀಗೆ ಒಂದು ನೈಟ್ ವಾಕ್. ಈಗ ಹೊರಡುವ ಡ್ಯುನ್ ಹ್ಯುಯಾಂಗ್ ಇಂದ ಹ್ಯಾಮಿ ಕಡೆಗೆ. ಈ ಡ್ಯುನ್ ಹ್ಯುಯಾಂಗ್ ಅಂತ ಜಾಗ ಇದೆಯಲ್ಲ, ಇದೇನಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ವ್ಯವಹಾರ ಕೇಂದ್ರ ಇದ್ದಿದ್ದು ಜಾಗ ಇದು, ಆಯಿತಾ. ಆವಾಗ ಸಿಲ್ಕ್ ರೋಡಿಂದ ಬಂದವರೆಲ್ಲ ಇಲ್ಲಿ ಹತ್ತಿಯ ವ್ಯಾಪಾರವನ್ನು ಮಾಡ್ತಾ ಇದ್ರಂತೆ. ಹತ್ತಿ ವ್ಯಾಪಾರ ಯಥೇಚ್ಛವಾಗಿ ನಡೀತಾ ಇತ್ತು. ಎಲ್ಲಿಂದ ಹತ್ತಿ ಬರ್ತಿತ್ತು ಗೊತ್ತಿಲ್ಲ, ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇವತ್ತಿನವರೆಗಿಲ್ಲ. ಕೆಲವರು ಹೇಳ್ತಾರೆ ಟಿಬೆಟಿನ ಬುಡದಿಂದ ಬರ್ತಿತ್ತು ಅಂತ, ಕೆಲವರು ಹೇಳ್ತಾರೆ ಅದು ಭಾರತದಿಂದನೇ ಬರ್ತಾ ಇತ್ತು ಈ ಕಡೆ ಅಂತ, ಗೊತ್ತಿಲ್ಲ. ಒಟ್ಟಾರೆ ಹತ್ತಿಯ ವ್ಯಾಪಾರ ತುಂಬ ನಡೀತಾ ಇತ್ತಂತೆ ಇಲ್ಲಿ. ಆಮೇಲೆ ಏನಂದರೆ ನಿಮಗೆ ಬುದ್ಧ ವಿಹಾರ ಕೇಂದ್ರಗಳು ಸಾಕಷ್ಟು ನೋಡ್ಬೋದು ನೀವು. ಯಾವ ಒಂದು ಜಾಗಕ್ಕೆ ಹೋದರೂ ಇಲ್ಲಿ ಬುದ್ಧ ವಿಹಾರ ಕೇಂದ್ರಗಳನ್ನೇ ನೀವು ನೋಡ್ಬೋದು ಹೆಚ್ಚಾಗಿ. ಮತ್ತೊಂದು ಈಗಿನ ಒಂದು ಕಾಲಮಾನಕ್ಕೆ ತಕ್ಕಂಗೆ ಎಲೆಕ್ಟ್ರಾನಿಕ್ಸ್ ಉಪಕರಣಗಳು ತುಂಬ ಯಥೇಚ್ಛವಾಗಿ ಸಿಗ್ತವೆ ಮತ್ತು ಕಡಿಮೆ ದರದಲ್ಲಿ ಇಲ್ಲಿ ಸಿಗ್ತದೆ. ವಿಚಿತ್ರ ಚಿತ್ರ ವಿಚಿತ್ರವಾದ ಎಲೆಕ್ಟ್ರಾನಿಕ್ ಉಪಕರಣಗಳು ಇಲ್ಲಿ ಸಿಗ್ತಾವಂತೆ. ಅದರದ್ದೇ ಒಂದು ದೊಡ್ಡ ಮಾರ್ಕೆಟ್ ಇದೆಯಂತೆ ಇಲ್ಲಿ, ಆಯಿತಾ. ಅದಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ನಮಗೆ, ಯಾಕಂದ್ರೆ ಅದು ಒಂದು ಇಡೀ ದಿವಸ ಬೇಕಾಗ್ತದಂತೆ ಒಂದು ಸಲ ಹೋದರೆ ಅಲ್ಲಿಗೆ. ಅದಕ್ಕೋಸ್ಕರ ಮತ್ತು ಮೇಲಿನ ಮೇಲೆ ಸಣ್ಣ ಪುಟ್ಟದ್ದು ನೋಡಿ ಬರ್ಲಿಕ್ಕೆ ಆಗೋದಿಲ್ಲ ಅಂತ ನಮ್ಮ ಗೈಡ್ ಹೇಳಿದ್ಲು. ಅದಕ್ಕೋಸ್ಕರ ನಾವು ಮತ್ತೆ ಸಮಯ ಇಲ್ಲ ನಮ್ಗೆ, ಅಲ್ಲಿ ಬಾರ್ಡರ್ ಕ್ರಾಸ್ ಮಾಡಬೇಕಲ್ಲ ಕಜಕಿಸ್ತಾನ್, ಅದಕ್ಕೋಸ್ಕರ ಹೊರಡ್ತಾ ಇದ್ದಾವೆ. ನಿನ್ನೆ ಹೋಗಿತ್ತಲ್ಲ ಚೈನಾದವರ ಸಾಂಸ್ಕೃತಿಕ ಕಲೆ ನೋಡಲಿಕ್ಕೆ, ಭಾಳ ಚೆನ್ನಾಗಿತ್ತು ಆಯಿತಾ. ಭಾಳ ಅಂದರೆ ಭಾಳ ಚೆನ್ನಾಗಿತ್ತದು. ಒಬ್ಬರಿಗೆ ನಮ್ಮ ಭಾರತೀಯ ದುಡ್ಡಿನ ಪ್ರಕಾರ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಕೊಟ್ಟರು ಖಂಡಿತವಾಗಿ ಅದು ನೋ ಕೊಡ್ಬೋದು, ಅದನ್ನು ಅಷ್ಟು ದುಡ್ಡು ಕೊಡ್ಬೋದು ಅನಿಸುತ್ತೆ, ಯಾಕಂದ್ರೆ ಅಷ್ಟು ಚೆನ್ನಾಗಿತ್ತು. ಅಂದರೆ ಈ ಪ್ರಾಂತ್ಯದಲ್ಲಿ ಮುಂಚೆ ಎಲ್ಲ ಸಾವು ನೋವುಗಳು, ಯುದ್ಧಗಳು, ಹೊಡಿ ಕಡಿ ಬಡಿ ಇದೇ ಇದ್ದಿದ್ದಂತೆ ಮುಂಚೆ. ಆವಾಗ ಬಂದಂಥ ಒಂದು ಎರಡು ಮೂರು ಜನ ಬೌದ್ಧ ಭಿಕ್ಷುಗಳು ಇಲ್ಲಿ ಬರ್ತಾರೆ. ಬೌದ್ಧ ಭಿಕ್ಷುಗಳು ಬಂದು ಶಾಂತಿಯನ್ನು ಸ್ಥಾಪನೆ ಮಾಡ್ತಾರೆ ಇಲ್ಲಿ, ಶಾಂತಿಯನ್ನು ಊರ್ಜಿತಗೊಳಿಸ್ತಾರೆ. ಅದ್ರ ಬಗ್ಗೆ ಭಾಳ ಚೆನ್ನಾಗಿದೆ. ಅದ್ರ ಮಧ್ಯದಲ್ಲಿ ಬರುವಂಥ ಪ್ರೇಮ ಕಥೆಗಳು, ಒಂದು ಹುಡುಗ ಹುಡುಗಿದು, ಒಬ್ಳು ರಾಜನ್ ಮನೆತನದ ಹುಡುಗಿಯವಳು, ಇವನು ಒಂದು ಸಾಮಾನ್ಯ ಹುಡುಗ, ಆ ಕತೆಗಳು. ಆಮೇಲೆ ಅವಳು ಬಿಟ್ಟೋಗ್ತಾಳೆ ಅವನನ್ನು, ಬಿಟ್ಟೋಗಿ ಅವಳು ಆ ರಾಣಿಯ ದೀಕ್ಷೆ ಇರ್ತದಲ್ಲ, ಆ ರಾಣಿಯಾಗಿ ಬಿಡ್ತಾಳೆ ಅವಳು. ಇವನು ಇದಾಗ್ತಾಳೆ. ಆದರೆ ಇವನಿಗಲ್ಲಿ ಬೇರೆ ಅಪ್ಸರೆಯರು ಬಂದು ಇವನಿಗೆ ಕೆಲವೊಂದು ವಿಷಯಗಳನ್ನು ಹೇಳ್ತಾರೆ. ಭಾಳ ಚೆನ್ನಾಗಿದೆ ಆಯಿತಾ, ಭಾಳ ಚೆನ್ನಾಗಿದೆ. ಕಡೆಗೆ ಮತ್ತೊಬ್ಬ ಇವನು ಬರೋದು ಅದರಲ್ಲಿ. ಅಂದರೆ ಹಳೆಯ ಕತೆಗಳು, ಅದನ್ನು ಒಬ್ಬ ಆರ್ಕಿಯಾಲಜಿಸ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಬಂದಾಗ ಗೊತ್ತಾಗೋದು ಅವನಿಗೆ ಬೇರೆ ಬೇರೆ ಮತ್ತು ಕತೆಗಳು. ಭಾಳ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾವು ಈ ಪ್ರೇಕ್ಷಕರು ಕೂತ್ಕೊಳ್ತೀವಲ್ಲ, ಪ್ರೇಕ್ಷಕರ ಚಾವಡಿ ಅಂತ ನಾವು ಏನು ಹೇಳ್ತೇವೆ, ಆ ಇಡೀ ಚಾವಡಿಯೇ ಎಲ್ಲ ಕಡೆ ಮೂವ್ ಆಗುತ್ತೆ, ಎಲ್ಲ ಕಡೆ ಚಲಿಸುತ್ತೆ ಅದು ಆಯಿತಾ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುತ್ತೆ. ಒಂದೊಂದು ಊರು ಥರ ಮಾಡಿದ್ದಾರೆ. ಒಂದು ಊರಿಗೆ ಹೋದಾಗೆ ನಾವು ಆ ಊರಿಂದ ಮತ್ತೊಂದು ಊರಿಗೆ ಹೋದಾಗೆ ಒಂದೊಂದು ಕಥೆಗಳು. ಹಾಗೆ ಭಾಳ ಚೆನ್ನಾಗಿದೆ. ಭಾಳ ಅಂದರೆ ಭಾಳ ಇಷ್ಟ ಆಯಿತು ಮಾತ್ರ ಅದು ನೋಡಿ. ಅಂದರೆ ನಿಮಗೆ ಸಿನಿಮಾದಲ್ಲಿ ನೋಡೋದು ಬೇರೆ ಆಯಿತಾ, ಇಷ್ಟು ತಿಂಗಳಾನ್ಗಟ್ಟಲೆ ತಗೊಳ್ತಾರೆ ಮಾಡಲಿಕ್ಕೆ, ವರ್ಷಗಳನ್ನೇ ತಗೊಳ್ಬೋದು. ಆದರೆ ಇದು ಆ ಒಂದು ಭಾವನೆಯನ್ನು ಆ ಕೂಡಲೇ ವ್ಯಕ್ತಪಡಿಸ್ಬೇಕು ಪ್ರೇಕ್ಷಕರ ಮುಂದ್ಗಡೆ. ಅದು ಕಟ್ಟ ಕಡೆಯಲ್ಲಿ ಕೂತಂಥ ಒಬ್ಬ ಪ್ರೇಕ್ಷಕನಿಗೂ ಅದು ತಲುಪಬೇಕಲ್ಲ. ಎಷ್ಟು ಚಂದ ಮಾಡಿದ್ದಾರೆ ಅಂದ್ರೆ ಅಷ್ಟು ಚಂದ ಮಾಡಿದ್ದಾರೆ. ಭಾಳ ಖುಷಿ ಆಯ್ತು ನೋಡಿ. ಸರಿ, ಈಗ ನಾವು ಹೋಗ್ತಾ ಇರುವಂಥ ಜಾಗ ಹ್ಯಾಮಿ ಅಂತ. ಆ ಹ್ಯಾಮಿ ಅನ್ನುವಂಥ ಜಾಗಕ್ಕೆ ಹೋಗೋಣ. ನೋಡಿ, ಇದೆಲ್ಲ ಚೈನಾದ ಮರುಭೂಮಿ ಇದು. ಈ ಮರುಭೂಮಿಗೆ ಗೋಬಿ ಡೆಸರ್ಟ್ ಅಂತ ಕರೀತಾರೆ ಗೊತ್ತಾ, ಗೋಬಿ ಮರುಭೂಮಿ ಅಂತ ನೀವು ಕೇಳಿರ್ಬೋದು. ಇದು ಆ ಕಡೆ ಮಂಗೋಲಿಯಾವರೆಗೆ ಹೋಗುತ್ತೆ, ಆಫ್ರಿಕಾವರೆಗೆ ಫುಲ್ ಸುತ್ತರ್ದಿದೆ ಇದು ಆಯಿತಾ. ಇದನ್ನು ಗೋಬಿ ಮರುಭೂಮಿ ಅಂತ ಕರೀತಾರೆ. ಇಲ್ಲಿಂದ ಪ್ರಾರಂಭ ಅದು ಗೋಬಿ ಮರುಭೂಮಿ. ಚೈನಾದ ಒಂದು ದೊಡ್ಡ ಮರುಭೂಮಿ ಇದು. ಇವರಲ್ಲಿ ಮಾತ್ರ ಅಲ್ಲ, ನಮ್ಮಲ್ಲೂ ಇದೆ ರಾಜಸ್ಥಾನಲ್ಲಿ ತಾರ್ ಮರುಭೂಮಿ. ಅಂದರೆ ಇದರ ವ್ಯಾಪ್ತಿ ದೊಡ್ಡದು. ಈ ಗೋಬಿ ಮರುಭೂಮಿ ಇದೆಯಲ್ಲ, ಇದರ ವ್ಯಾಪ್ತಿ ತುಂಬ ದೊಡ್ಡದು. ಇದು ಮರುಭೂಮಿಯ ಕುರುಚಲು ಸಸ್ಯಗಳು ಇವೆಲ್ಲ. ನೀವೇನು ನೋಡ್ತಿದ್ದೀರಾ, ಇವೆಲ್ಲ ಕುರುಚಲು ಸಸ್ಯಗಳು ಅಂತ ಹೇಳ್ತಾರೆ. ಆ ಮರುಭೂಮಿಯ ತಟದಲ್ಲಿ ಬೆಳೆಯುವಂಥ ಸಸ್ಯಗಳಿವೆಲ್ಲ. ಮತ್ತು ಮುಂದೆ ಮುಂದೆ ಹೋದಾಗೆ ನಿಮಗೆ ಸಸ್ಯ ಸಂಪತ್ತಿರಲ್ಲ, ಚಿಕ್ಕ ಚಿಕ್ಕ ಗಿಡಗಳು ಇರುವುದಿಲ್ಲ, ಪೂರ್ತಿ ಮರಳಿನ ದಿಬ್ಬಗಳು, ಮರಳಿನ ಗುಡ್ಡಗಳೇ ಇರ್ತವೆ. ಇಲ್ಲಿ ನೋಡಿ ಎಲ್ಲ ಒಂಟೆಗಳು, ಒಂಟೆ ಒಂಟೆ ಇಲ್ಲಿಂದ ಒಂಟೆಗಳು ಸ್ಟಾರ್ಟ್ ಆಗ್ತವೆ. ಇಲ್ಲಿವರೆಗೂ ಏನಂದರೆ ಜಿಂಕೆಗಳು. ಮುಂಚೆ ನಿನ್ನೆ ನಾವು ಬಂತಲ್ಲ, ಅಲ್ಲೆಲ್ಲ ಜಿಂಕೆಗಳು, ಒಂಟೆಗಳಿಲ್ಲ. ಇಲ್ಲಿ ಒಂಟೆಗಳು ಸ್ಟಾರ್ಟ್ ಆಗ್ತವೆ. ಈಗ ಸುಮಾರು ಎಪ್ಪತ್ತೊಂದು ಕಿಲೋಮೀಟ್ರ್ ಬಂದ್ವಿ ಆಯ್ತಾ. ಎಪ್ಪತ್ತೊಂದು ಕಿಲೋಮೀಟ್ರು ಈ ಗೋಬಿ ಮರುಭೂಮಿ ಸೈಡಲ್ಲೇ, ಎರಡೂ ಕಡೆ ಗೋಬಿ ಮರುಭೂಮಿ, ಮಧ್ಯದಲ್ಲಿ ರೋಡ್. ಇಲ್ಲಿ ನೋಡಿ, ಇಲ್ಲಿ ಹೋಗೋರದ್ದೆಲ್ಲ ಫೋಟೋ ತೆಕ್ಕೋತಾರೆ. ಮತ್ತೆ ಸಿ ಸಿ ಟಿ ವಿ ಕ್ಯಾಮ್ರಾದೆಲ್ಲ ಆಯ್ತಲ್ಲ, ಮತ್ತು ಇಳಿದು ಫೋಟೋ ತೆಗೆದುಕೊಳ್ಬೇಕು.
ಟೆಂಪ್ರೇಚರ್ ಎಷ್ಟಿದೆ ಅಂದರೆ ಹತ್ತೂವರೆ ಡಿಗ್ರಿ ಇದೆ ಅಷ್ಟೇ, ಆಯಿತಾ. ಅಂದರೆ ಹತ್ತೂವರೆ ಡಿಗ್ರಿಗಿಂತ ಸಿಕ್ಕಾಪಟ್ಟೆ ಗಾಳಿ, ಗಾಳಿ ಸಿಕ್ಕಾಪಟ್ಟೆ ಹೊಡಿತಾ ಇದೆ, ಆಯಿತಾ. ಸಿಕ್ಕಾಪಟ್ಟೆ ಗಾಳಿ ಹೊಡಿತಾ ಇದೆ. ಹಿಂಗೆ ಬೊಕ್ಕೊಂಡು ಅಡಕ್ಕಂಡೆಲ್ಲ ಓಡಿಸ್ತಾ ಇದ್ದೀವಿ. ಆ ಟೆಂಪ್ರೇಚರ್ ಫುಲ್ ಡ್ರಾಪ್. ನಿನ್ನೆ ನೋಡಿದ್ರೆ ಮೂವತ್ತಾರು ಮೂವತ್ತೇಳು, ಕಡೆ ಕಡೆ ಒಂದು ನಲವತ್ತರವರೆಗೆ, ಈಗ ಹತ್ತು ಹತ್ತು ಡಿಗ್ರಿಗೆ ಬಂದಿದೆ. ಭಾರಿ ಕಷ್ಟ ಬೈಕರ್ಸಿಗೆಲ್ಲ ಓಡಿಸೋದು ಕಷ್ಟ ಇಲ್ಲಿ. ಕಾರಿನವ್ರಂದ್ರೆ ಒಂದು ಸ್ವಲ್ಪ ಎ ಸಿ ಗಿಸಿ ಹಾಟ್ ಎ ಸಿ ಎಲ್ಲ ಹಾಕ್ಕೊಂಡು ಹೋಗ್ಬೋದು. ಗಾಳಿ ಹೊಡೆತನೂ ಅಷ್ಟು ಸಿಗಲ್ಲ ಅವ್ರಿಗೆ. ಹಾಗೆ ಒಂದು ಸ್ವಲ್ಪ ಅಷ್ಟು ದೇಹಕ್ಕೆ ಫೀಲ್ ಆಗಲ್ಲ, ಗಾಡಿಗೆ ಫೀಲ್ ಆಗ್ಬೋದು. ಬಟ್ ಇದು ನಮಗಾಗಲ್ಲ, ದೇಹಕ್ಕೂ ಫೀಲ್ ಆಗುತ್ತೆ, ಗಾಡಿಗೂ ಫೀಲ್ ಆಗುತ್ತೆ. ಅಂದರೆ ಗಾಡಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಲ್ಲ ನಾವು, ಅದಕ್ಕೋಸ್ಕರ. ಇಲ್ಲಿ ನಮ್ಮ ಗೈಡು ಹೇಳಿದ್ದಾರೆ ಹೋಗ್ತಾ, ನೀವು ಹೋಗ್ತಾ ಏನಂದ್ರೆ ಅವ್ರಿಗೆ ಹಿಂದಿದ್ದಾರೆ ಗೈಡು, ನಾವು ಸ್ವಲ್ಪ ಮುಂದಿದ್ದೇವೆ, ಜಾಗ್ರತೆಯಿಂದ ಹೋಗಿ, ಡೇಂಜರಸ್ ಕ್ರಾಸ್ ವಿಂಡ್ ಹೊಡೆಯುತ್ತೆ ಇಲ್ಲಿ ಅಂತ. ಹೊಡಿತಾ ಇದೆ ಆ್ಯಕ್ಚುಲಿ, ವಿಂಡ್ ಹೊಡಿತಾ ಇದೆ, ಗಾಳಿ ಅಡ್ಡ ಗಾಳಿ ಹೊಡೆಯುತ್ತೆ ಇಲ್ಲಿ ಅಂತ ಹೇಳಿ ಕಳಿಸ್ತಾ ಹೇಳಿ ಕಳಿಸಿದ್ರು ಅವರು. ಜಾಗ್ರತೆಯಿಂದ ಹೋಗಿ, ಎಷ್ಟು ಜಾಗ್ರತೆಯಿಂದ ಆಗುತ್ತೋ ಅಷ್ಟು ಜಾಗ್ರತೆಯಿಂದ ಹೋಗಿ, dangerous cross wind, cross wind ಹೊಡೆಯುತ್ತಂತ ಇಲ್ಲಿ. ಓ, ಈ ಲಾರಿ ಮೇಲೆ ಒಂದು ಕಾರ್ ನೋಡಿ ಇಲ್ಲಿ. ಆಹಾ ಹಾ ಹಾ, ನೋಡೋಕೆ ಭಯ ಆಗುತ್ತಪ್ಪ, ಹಿಂದ್ಗಿಂದ ಬಂದುಬಿಟ್ರೆ ಕಷ್ಟ ಇದು. ನಮ್ಮ ಕಡೆಯ ಟೊಯೋಟಾ ಕೊರೋಲಾ ಇದ್ದಂಗಿದೆ ಇದು, ಯಾವುದೋ Nissan Nissan S V P something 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 ಟಿಶ್ಯೂಮ್. ಓಹೋ ಹೋ ಹೋ ಹೋ, ಮೂರ್ನಾಲ್ಕು ಕಾರು ಲಾರಿ ಮೇಲೆ ಎಂಥದೋ ಒಂದಿಷ್ಟು ಗೂಡ್ಸ್ ಹಾಕೊಂಡದ್ರ ಮೇಲೆ ಕಾರು, ಎಂತೆಂತೆಂತೆಲ್ಲ ಮಾಡ್ತವೆ. ಬಟ್ ಸೇಫ್ ಅಲ್ಲ ಅದೆಲ್ಲ, ಹಾಗೆಲ್ಲ ಹಾಕೊಂಡು ಹೋಗೋದು. ಇಲ್ಲಿ ಗಾಳಿ ಹೊಡೆತ ಯಾವ ಥರ ಇರುತ್ತೆ ಅಂದರೆ, ಒಂದು ಕೆಲವು ವರ್ಷಗಳ ಹಿಂದೆ, ಮೂರು ವರ್ಷನ ಏನೋ ಅಂದರು ನಮ್ಮ ಗೈಡ್ ಒಬ್ಬರು, ಟ್ರೈನನ್ನು ನಿಂತಿರೋ ಟ್ರೈನನ್ನು ಹೊತ್ತಾಕಿದೆಯಂತೆ ಗಾಳಿ. ಆ ರೀತಿಯಾಗಿ ಗಾಳಿ ಹೊಡೆತ ಸುಮಾರು ಕಡೆ ಹಾಕಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಗಾಳಿ ತುಂಬ ಇರುತ್ತೆ, cross wind, dangerous cross wind ಅಂತ ಹಾಕಿದ್ದಾರೆ, ಬಿ ಕೇರ್ಫುಲ್ ಅಂತ ತುಂಬ ಕಡೆ ಅಲರ್ಟ್ ಹಾಕಿದ್ದಾರೆ ಅದನ್ನು. ಇಲ್ಲಿ ನೋಡಿ ಬೋರ್ಡು ಚೈನೀಸ್ ಮತ್ತು ಅದು ಅರೇಬಿಕ್ ಇರಬೇಕು, ಚೈನೀಸ್ ಮತ್ತು ಅರೇಬಿಕಲ್ಲಿದೆ, ಇಂಗ್ಲೀಷಲ್ಲಿಲ್ಲ ಮಾತ್ರ. ನಂಬರ್ಸ್ ಎಲ್ಲ ಇಂಗ್ಲೀಷಲ್ಲಿದೆ ಅಷ್ಟೆ. G three twelve, S five nineteen, G thirty ಈ ಥರದ್ದೆಲ್ಲ ಇಂಗ್ಲೀಷಲ್ಲಿದೆ ಬಿಟ್ಟರೆ. ನೋಡಿ ಇಲ್ಲಿ ರಸ್ತೆ ಕೆಲಸ ಆಗ್ತಾ ಉಂಟು ಆಚೆ. ಅಂದರೆ ಈ ರಸ್ತೆ ಸಾಕಾಗುವುದಿಲ್ಲ, ಇನ್ನು ವಾಹನಗಳ ದಟ್ಟಣೆ ಜಾಸ್ತಿ ಆಗ್ತದೆ ಅಂತ ಆಚೆ ಮತ್ತೊಂದು ಲೈನ್ ಮಾಡ್ತಾ ಇದ್ದಾರೆ.
ಅಂದರೆ ವಾಹನಗಳ ದಟ್ಟಣೆ ಮುಂದೆ ಜಾಸ್ತಿ ಆಗ್ತದೆ ಅಂತ ಈಗಲೇ ಅರ್ಥಕೊಂಡು ಈಗ ಮಾಡ್ತಾ ಇದ್ದಾರೆ ಅವರು. ಒಳ್ಳೆ ಒಳ್ಳೆ ಒಂದು ಮುಂದಾಲೋಚನೆ ಇದೆಲ್ಲ. ನಮ್ಮಲ್ಲಿಯೂ ಮಾಡಬೇಕಿದನ್ನು. ಎಷ್ಟೋ ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ಸತ್ತು ಎಲ್ಲ ಆದಮೇಲೆ ಮಾಡೋವಂಥದ್ದಲ್ಲ. ರೋಡ್ ಆಗಬೇಕು ಅಂತ ಜನಗಳು ಗಲಾಟೆ ಮಾಡಿ ಆ ಮಾಡೋವಂಥದ್ದಲ್ಲ. ರಸ್ತೆ ಟ್ಯಾಕ್ಸ್ ತಗೋತೀರಾ, ಗಾಡಿ ಗಾಡಿ ಓಡಿಸ್ಬೇಕಿದ್ರೆ ರಸ್ತೆ ತೆರಿಗೆ, ಆಮೇಲೆ ಟೋಲ್ ಚಾರ್ಜ್ ತಗೋತೀರಾ, ಎಲ್ಲದೂ ಎಲ್ಲದೂ ಟ್ಯಾಕ್ಸು. ಆದರೆ ಎಲ್ಲ ಕಡೆ ರೋಡ್ ಏನು ಒಳ್ಳೇದಾಗಲಿಲ್ಲ. ಅಲ್ಲ, ಇವರಲ್ಲೂ ಹಾಳು ರೋಡ್ ಇದೆ ಆಯಿತಾ, ಇವರಲ್ಲೂ ಹಾಳು ರೋಡ್ ಇದೆ, ಬೇಕಾದಷ್ಟು ಹಾಳು ರೋಡು. ನಾವು ಮೊನ್ನೆ ನೋಡಿದ್ನಲ್ಲ, ಪೂರ್ತಿ ಹಾಳು ರೋಡೇ, ಒಂದು ಆರುನೂರು ಕಿಲೋಮೀಟ್ರ್ ಹಾಳು ರೋಡ್ ಇವರಲ್ಲಿ. ಆದರೆ ಮತ್ತೆ ನಾನು ಬಂದಿರೋವಂಥ ಸಾವಿರಾರು ಕಿಲೋಮೀಟ್ರ್ ಒಳ್ಳೆ ರೋಡು ಆಯಿತಾ, ತುಂಬ ಒಳ್ಳೆ ರೋಡು. ಅದು ಮೋಸ್ಟ್ಲಿ ಸಿಕ್ಕಾಪಟ್ಟೆ ಲಾರಿ ತಿರುಗಿ ತಿರುಗಿ ಆ ಥರ ಹೆಂಗಾದರೂ ಮಾಡಬೇಕು, ಇವರು ಕೂಡ ಮಾಡಬೇಕಿತ್ತು, ಮಾಡಲಿಲ್ಲ. ಮಾಡಿದ್ರೆ ಒಳ್ಳೇದು. ನಮ್ಮಲ್ಲಿಯೂ ಕೂಡ ಕೆಲವೊಂದೆಲ್ಲ ಮುಂದಾಲೋಚನೆ ಇಟ್ಕೊಂಡು ಮಾಡಿದ್ರೆ ಒಳ್ಳೆಯದು. ನಾವೀಗ ಹಮಿ ಅಂತ ಆ ಊರಿನ ಹತ್ರ ಬರ್ತಾ ಇದ್ದೇವೆ. ಎಲ್ಲ ಗೂಡುದೀಪದ ಅಲಂಕಾರ ಮಾಡ್ದಂಗೆ ಮಾಡಿದ್ದಾರೆ ನೋಡಿ. ಇವರಲ್ಲಿ ಮೋಸ್ಟ್ಲಿ ಈ ಥರ ಗೂಡುದೀಪಕ್ಕೆ ತುಂಬ ಪ್ರಾಶಸ್ತ್ಯ ಇದೆ ಅನಿಸುತ್ತೆ. ಎಲ್ಲ ಅಲಂಕಾರಗಳು, ಗೂಡುದೀಪದ ಅಲಂಕಾರಗಳು ನೋಡಿ. ಸಾಧಾರಣ ಎಲ್ಲ ಊರಲ್ಲೂ ಈ ಥರದ ಅಲಂಕಾರ ಇರುತ್ತೆ. ಈ ಗೂಡುದೀಪಗಳ ಅಲಂಕಾರ ಎಲ್ಲ ಊರಲ್ಲೂ ಇದೆ. ನಾವು ನಿನ್ನೆ ಆ ಒಂದು ಸಾಂಸ್ಕೃತಿಕ ಕಲೆ ಕಲೆ ನೋಡೋಕೆ ಹೋದಾಗಲೂ ಅಲ್ಲೂ ಕೂಡ ಗೂಡುದೀಪದ್ದು, ಆ ಗೂಡುದೀಪ ಹಿಡ್ಕೊಂಬರೋದು ಅದೇ ಥರ ಇತ್ತು ತುಂಬ. ಈ ಮರುಭೂಮಿಯಲ್ಲಿ ಸಸ್ಯಗಳನ್ನು ಬೆಳೆಸೋದು ಇದು ಇವತ್ತು ನಿನ್ನೆದಲ್ಲ, ಇವರ ಒಂದು ಸಂಶೋಧನೆ ನಡೀತಾ ಇರೋದು. ಸುಮಾರು ಒಂದು ಐವತ್ತು ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ ಈ ಸಂಶೋಧನೆಯನ್ನು. ನಮ್ಮಲ್ಲೂ ಕೂಡ ನಮ್ಮಲ್ಲೂ ತುಂಬ ಸಸ್ಯಶಾಸ್ತ್ರಜ್ಞರು ಮರುಭೂಮಿಯಲ್ಲಿ ಬೆಳೆಸ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದು ಅಷ್ಟು ಫಲ ಕೊಡ್ತಾ ಇಲ್ಲ ನಮ್ಮ ಒಂದು ವಾತಾವರಣಕ್ಕೆ. ಇವರದ್ದು ಇತ್ತೀಚೆಗೆ ಇವರದ್ದು ಸಕ್ಸಸ್ ಆಗಿದೆ, ಯಾವುದೋ ಒಂದು ಟೆಕ್ನಾಲಜಿ ಸಕ್ಸಸ್ ಆಗಿ ಒಂದು ಐದಾರು ವರ್ಷದ ಈಚೆಗೆ ಸಕ್ಸಸ್ ಆಗಿದೆ. ಸಕ್ಸಸ್ ಆಗಿ ಈಗ ಬೆಳೀತಾ ಇದೆ, ಬೆಳೆಯೋಕ್ಕೆ ಶುರುವಾಗಿದೆ. ಇದ್ರ ಮುಂಚೆ ಇವರು ಕೈ ಸುಟ್ಕೊಂಡವ್ರೆ, ಸುಮಾರು ಸಸ್ಯಗಳನ್ನು ಹಾಕಿ ಭಾಳ ಪ್ರಯತ್ನ ಪಟ್ಟು ಆಗದೆ ಈಗ ಎಲ್ಲ ಆಗ್ತಾ ಇದ್ದಾವೆ. ನಮ್ಮಲ್ಲಿಯೂ ಕೂಡ ಸಂಶೋಧನೆ ನಡೀತಾ ಇದೆ. ಆದರೆ ಈ ಸಸ್ಯಗಳು ಯಾವುದೂ ಅಲ್ಲ ಆಗ್ತಾ ಇಲ್ಲ, ಒಗ್ತಾ ಇಲ್ಲ ಅಂತ ಹೇಳೋದನ್ನು ಕೇಳಿದ್ದೆ. ಯಾಕಂದರೆ ಈ ಸಸ್ಯಗಳನ್ನು ಪ್ರಯತ್ನ ಪಟ್ಟಿದ್ರಂತೆ ಅಲ್ಲಿ, ನಮ್ಮ ಮರುಭೂಮಿಗಳಲ್ಲಿ ತಾರೆಲ್ಲ ಇದೆಯಲ್ಲ ಅಲ್ಲಿ, ಅದೇನೋ ಬರಲಿಲ್ಲ ಅಂತ ಅಲ್ಲಿ. ಅದಕ್ಕೂ ಸಂಶೋಧನೆ ನಡೀತಾ ಇದೆ, ಹೆಂಗೆ ಸಸ್ಯ ಸಂಪತ್ತನ್ನು ಅಲ್ಲಿ ಬೆಳೆಸ್ಬೋದು ಅಂತ ನಮ್ಮಲ್ಲೂ ನಡೀತಾ ಇದೆ. ಅದು ಯಾವಾಗ ಅಲ್ಲಿ ಒಗ್ಗುವಂಥ ಗಿಡ ಯಾವುದು ಸಿಗ್ತದೆ ಅಥವಾ ಯಾವ್ದು ಬ್ರೀಡ್ ಮಾಡಿ ಹೆಂಗೆ ಮಾಡಿದ್ರೆ ಅದು ಆಗುತ್ತೆ, ಅದು ನಡೀತಾ ಇದೆ. ಆರ್ ಎನ್ ಡಿ ಎಲ್ಲ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆಗುತ್ತೆ, ನಮ್ಮಲ್ಲೂ ಆಗುತ್ತೆ. ಈಗ ನಾವು ಹಮಿ ಆ ಸಿಟಿ ಒಳಗಡೆನೆ ಬಂದಿದ್ದೇವೆ. ಈಗ ಎಲ್ಲ ಮಾಮೂಲಿ ಇದು ಎಲ್ಲ ನಮ್ಮಲ್ಲೂ ಇದೆಯಲ್ಲ ಈ ಥರ ಎಲ್ಲ ಸೈಡಿಗೆಲ್ಲ ಬಳ್ಳಿಗಳನ್ನು ಬಿಟ್ಟಿರೋವಂಥದ್ದು ಈ ಥರ ಎಲ್ಲ. ಇವ್ರದ್ದು ಅದೇ ಸ್ಪೆಷಲ್ ಅಂದರೆ ಗೂಡುದೀಪ ಒಂದು, ಅದೇನೋ ಅವ್ರ ಕಲ್ಚರಲ್ಲಿ ಇರ್ಬೋದು, ಅವರ ಸಾಂಸ್ಕೃತಿಕವಾಗಿ ಅವರು ಇಡ್ಬೋದು ಅದು. ಇದೆಲ್ಲ ಮಾಮೂಲಿ. ಬಟ್ ಇದು ನೋಡಿ, ನಾವು ಈ ಲೈಟ್ ಕಂಬ ಹಾಕ್ತೇವಲ್ಲ, ಆ ಲೈಟ್ ಕಂಬದಲ್ಲೆಲ್ಲ ಒಂದೊಂದು ಗೂಡುದೀಪ ಹಾಕ್ತಾರೆ ಅವರು. ನಾವು ಲೈಟ್ ಕಂಬ ಮಾತ್ರ ಇಡ್ತೇವೆ. ಮೈಸೂರಿನಂಥ ಸಿಟಿ ಈಗ ಹೆರಿಟೇಜ್ ಸಿಟಿ ಅಂತ ನಾವೇನು ಕರಿತೇವೆ ನಮ್ಮಲ್ಲಿ, ಅಲ್ಲಿ ಒಂದು ಸ್ವಲ್ಪ ಚಂದ ಚಂದದ ಮ್ಯಾಚಿಂಗ್ ಮ್ಯಾಚಿಂಗ್ ಆ ಒಂದು ಹೆರಿಟೇಜ್ ಇದಕ್ಕೆ ಮ್ಯಾಚ್ ಆಗೋ ಥರದ್ದು ಲೈಟ್ಗಳನ್ನು ಹಾಕಿರ್ತಾರೆ ಅಷ್ಟೇ. ಮತ್ತು ಇಲ್ಲಿ ಇಲ್ಲಿ ಅದೇ ಗೂಡುದೀಪ, ಇವ್ರದ್ದು ಏನಿದ್ರು ಗೂಡುದೀಪ. ಇಲ್ಲಿ ನೋಡಿ ಪೂರ್ತಿ ಗೂಡುದೀಪ. ಆದರೆ ನಾನು ಚೈನಾದಲ್ಲಿ ಜಾಸ್ತಿ ಕಂಡಿದ್ದಾಯ್ತಾ ಟೂರಿಂಗ್ ಬೈಕಾಗಿ ಯೂಸ್ ಮಾಡೋದು ಇವರು B M W G S. ಅದು ಟ್ವೆಲ್ ಫಿಫ್ಟಿ ಇದೆಯಲ್ಲ ಅದನ್ನೇ ಯೂಸ್ ಮಾಡೋದು. ಟ್ವೆಲ್ ಫಿಫ್ಟಿ ಟ್ವೆಲ್ ಹಂಡ್ರೆಡ್ ಹಳೆ ಮಾಡಲೆಲ್ಲ ಟ್ವೆಲ್ ಹಂಡ್ರೆಡ್ ಇದ್ದಾವೆ. ಟ್ವೆಲ್ ಫಿಫ್ಟಿ ಸಿಕ್ಕಾಪಟ್ಟೆ ಅದೇ ಗಾಡಿಗಳು. ಅಲ್ಲೊಂದು ಮುಂದೊಂದಿದೆ, ಮತ್ತೊಂದು ನಿಂತಿದೆ ಅಲ್ಲಿ ಮುಂದೆ. ಸಿಕ್ಕಾಪಟ್ಟೆ ಇದ್ದಾವೆ ಅವು. ಮತ್ತು ಈ ಕೆ ಟಿ ಎಮ್ ಅದೆಲ್ಲ ಇದ್ದಾವೆ, ಭಾಳ ಕಡಿಮೆ. ಟೂರಿಂಗಿಗೆ ಯೂಸ್ ಮಾಡೋದೇ ಅವ್ರ ಜಿ ಎಸ್. ಅಂತೂ ಇಂತೂ ನಾವು ಉಳಿಯೋ ಹೋಟ್ಲ್ ಹತ್ರ ಬಂದು ತಲುಪಿದ್ದೇವೆ. ನಮ್ಮ ಗೈಡ್ ಪಾಪ ಕುಂಫು ಮಾಸ್ಟರ್ ಅಂತವಳು. Here what backyard? Okay okay. We have to park back side?
No, just in front of, in front of anywhere is okay.
Yeah, we we park there. That's okay?
It's okay.
Okay, fine fine fine. ನೋಡಿ ಇದು ಚೆಕ್ಕಿಂಗ್. ಇದು ಬಂದ ಕೂಡಲೇ ರೋಬೋಟ್ ಒಂದೇ ಹಲ್ಚಿಲಿತ್ತು ನೋಡಿ, ತಿರ್ಕೊಂಬತ್ತು ಈಗ ಇಲ್ಲಿಗೆ. ಹಾಯ್, ಹಲೋ,
早上好，见到你很高兴。
ಎಂಥದ್ದು ಕೇಳುತ್ತದು. ನಾ ಯಾವ ಬದಿ ತಿರುಕ್ ನಾ ಬದಿ ತಿರುಕತ್ ಬರ್ತದೆ, ಹಿಂದೆ ಬರ್. No no no, thank you, stop stop stop. ಹಾಂ, ಇರಲಿ, ಓಕೆ. ಅಂತೂ ಇಂತೂ ಈ ಲಾಡ್ಜನ್ನು ತಲುಪಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ನಾಳೆ ಸಿಗುವ.